ಈಗ ಕೂಡ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ತಮ್ಮ ಸ್ವಾಗತ ವಹಿಸುತ್ತಾ ಇವತ್ತೊಂದು ವಿಶೇಷವಾದಂಥ ನಮ್ಮ ಬೆಂಗಳೂರು ಪ್ರೆಸ್ ಕಾನ್ಫರೆನ್ಸ್ ತಂದಿದ್ವಿ ಸೊ ಪ್ರೆಸ್ ಕಾನ್ಫರೆನ್ಸ್ ಡಿಟೀಲ್ ಆಗಿ ಮಾನ್ಯ ಅಂದರೆ ತಮ್ಮ ಉದ್ದೇಶ ಮಾತಾಡ್ತಾರೋ ಒಂದೇ ತಮ್ಮ ಮುಖಾಂತರ ಇಪ್ಪತ್ತೊಂಬತ್ತು ವರ್ಷದ ಹೋರಾಟ ಅಂದರೆ ಹೋರಾಟ ಮಾಡಿ ಹತ್ತೊಂಬತ್ತು ನೂರ ತೊಂಬತ್ತಾರ ಪ್ರಾರಂಭ ಮಾಡಿ ಸೊ ಇವತ್ತಿಗೆ ಇಡೀ ಜಿಲ್ಲೆ ಜನತೆ ಆಶೀರ್ವಾದ ಎಲ್ಲ ಮುಖಂಡರ ಆಶೀರ್ವಾದ ಎಲ್ಲ ಕಾರ್ಯಕರ್ತರು ಎಲ್ಲರೂ ಆಶೀರ್ವಾದದಿಂದ ಇವತ್ತು ನಿಂತಿದ್ವಿ ಮಾಡಿ ಅದಕ್ಕಾಗಿ ನಮ್ಮ ಯಾವಾಗ ತಮ್ಮ ನಾವು ಹೇಳಿದಿವಿ ನಾವು ಹದಿಮೂರು ಜನ ಪ್ಯಾನೆಲ್ ಮಾಡಿದ್ದೀವಿ ಆ ಪ್ಯಾನೆಲ್ ಮುಖಾಂತರ ಅಂತ ಹೇಳಿದ್ವಿ ಸೊ ನಂತರ ಸ್ವಲ್ಪ ಕಮ್ಮಿ ಆಗಿದವು ಇವತ್ತು ಸಣ್ಣ ಅನ್ನ ಸಲ ಬೆಳ್ಳಿ ಬರ್ತಾ ಇತ್ತು ಸ್ವಲ್ಪ ಆಗಿ ಅವರ ಎಲ್ಲರು ಹಾಗೆ ನಾವೇ ಮುಗಿಸ್ಕೊಂಡು ಅಂದಾಗ ಅವರು ಡೀಟೇಲ್ ನಮ್ಮೆಲ್ಲ ಮಾತಾಡ್ತೀವಿ ಅದಕ್ಕೆ ಮೊದಲನೇದಾಗಿ ಜಿಲ್ಲೆ ಆ ಜನತೆಗೆ ರೈತರಿಗೆ ಜಿಲ್ಲಾ ಎಲ್ಲ ಸಚಿವರಿಗೆ ಶಾಸಕರಿಗೆ ನಮ್ಮ ಅಭಿಮಾನಿ ಕಾರ್ಯಕರ್ತ ಮುಖಾಂತರ ಅನಂತ ಅನಂತ ಧನ್ಯವಾದ ಹೇಳಿದ್ವಿ ಯಾಕಂದ್ರೆ ಏನಲ್ಲ ರಿಪಾನ್ ಪರಿಸರ ಇರೋಂಥ ಹೋರಾಟ ಬ್ಯಾಂಕ್ ಪ್ರಯತ್ನ ಭಾಳ ಮಾಡ್ತೀವಿ ಆದರೂ ನಮಗೂ ಕೆಲವತ್ತು ಸೀಟ್ ಬರ್ತಿದ್ದೀವಿ ನಮಗೆ ಬಹುಮತ ಮಾಡೋಕ್ಕಾಗಲ್ಲ ಎರಡು ಒಂದು ಸೀಟ್ ನಾವು ಅಧ್ಯಕ್ಷ ಎರಡು ಮಾಡಿದ್ದೀವಿ ಪ್ರಮಾಣ ನಾನು ಮೊದಲು ಹೇಳಿದ ಚುನಾವಣೆಗೆ ಮುಂಚೆ ನಾವು ಈ ಸಲ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಉಪಾಧ್ಯಕ್ಷರು ಅಪೇಕ್ಷ ಬ್ಯಾಂಕ್ ನಮ್ಮದನ್ನ ಮಾಡಬೇಕಂತೇಳಿ ಇವತ್ತು ಜನ ನಮ್ಗೆ ತಿಳ್ಕೊಂಡಿದ್ದಾರೆ ಆಶೀರ್ವಾದ ಮಾಡೋದು ಅದಕ್ಕೆ ಅವರಿಗೂ ನಾನು ಹೇಳುತ್ತೆ ಮುಂದಿನ ದಿನ ಅಂದರೆ ನಾವು ಬ್ಯಾಂಕಿನ ಭಾಳ ಪ್ರಾಮಾಣಿಕವಾಗಿ ಐದು ವರ್ಷ ನಿರಂತರವಾಗಿ ರೈತ ಸೇವೆ ಮಾಡ್ತೀವಿ ರಾಷ್ಟ್ರ ಸೇವೆ ಮಾಡ್ತೀವಿ ನೌಕರ ಒಳ್ಳೆ ದರ್ಶನ ಮಾಡ್ತೀವಿ ಈ ಈಗೆಲ್ಲ ಚುನಾವಣೆ ಹದಿನಾರು ಸ್ಥಾನಕ್ಕೆ ಚುನಾವಣೆ ನಡೆದ್ವಿ ಹದಿನಾರು ಸ್ಥಾನಕ್ಕಿ ನಾವೆಲ್ಲರೂ ಅಂದ್ರೆ ಏಳು ಜನ ಆವಿರ್ವಾದ ಹಾಕಿದ್ರು ಏಳು ಜನ ಆಮೇಲೆ ನಂತರ ಅಪ್ಪ ಸಹ ಮೂರು ಜನ ಹಾಕಿದ್ರು ಅದ್ರ ಜೊತೆಗೆ ಅಂದ್ರೆ ಸನ್ಮಾನ್ಯ ಉಸ್ತುವಾರಿ ಸಚಿವರು ಅವರ ಕೆಲವೊಂದು ಕ್ಯಾಂಡಿಡೇಟ್ಗಳು ಇದ್ದರು ಎಕ್ಸಾಂಪಲ್ ಅಂದರೆ ಕಾಗವಾಡ ಅವರು ಯಾವ್ದು ಆಯ್ಕೆ ಮಾಡ್ಬೇಕಂತ ಹೇಳಿ ಅವ್ರು ಹೇಳಿದ್ರು ಅವತ್ತು ಅವ್ರ ಪ್ರಕಾರ ಆಯ್ಕೆ ಆಯ್ತು ಅದರಂತೆ ಕಿತ್ತೂರಲ್ಲಿ ನಾವೆಲ್ಲ ಸಪೋರ್ಟ್ ಮಾಡಿದ್ವಿ ಮಾನ್ಯ ಅಲ್ಲಿ ಶಾಸಕ ಬಾಲಶಾಖರು ಸತೀಶ್ ಅವರು ಒಂದು ಕ್ಯಾಂಡಿಡೇಟ್ ಮಾಡಿದ್ರು ಇವತ್ತಂದ್ರೆ ಅವರು ಶಾಸಕರವರ ಸಹೋದರ ಎದ್ದಿದ್ದಾರೆ ಹಿಂಗಾಗಿ ಕೆಲಸ ನಮ್ಮಲ್ಲಿ ದಿನಾಂಕ ನಮ್ಮಲ್ಲಿ ಸ್ವಲ್ಪ ಅಸಮಾಧಾನ ಎಲ್ಲ ಇದ್ದು ಸೊ ಮುಂದಿನ ದಿನದಾಗ ಅವನ್ನೆಲ್ಲ ನಾವು ಸರಿ ಮಾಡ್ಕೊಂಡು ಒಬ್ಬರು ಕೆಲಸ ನಾವು ಮಾಡ್ತೀವಿ ಅದಕ್ಕೆ ತಮ್ಗೆ ಹೇಳಿದಂಗೆ ನಾವೆಲ್ಲರೂ ಯಾಕಂದ್ರೆ ಎಲ್ಲ ಜಿಲ್ಲೆಯಲ್ಲಿ ಜನ ಮಾತಾಡ್ತಿರಂದ್ರೆ ಮಾತಾಡ್ತಿರೋದ್ರೆ ಇಂದ್ರ ಬ್ಯಾಂಕ್ ಬ್ಯಾಂಕ್ ಅಂತಿದ್ರು ನಾವಿತ್ರ ಬ್ಯಾಂಕ್ ಅಂಥವ್ರಿಗೆ ನಾವು ಐದು ಗ್ರಾಮಕ್ಕಾಗಿ ಬ್ಯಾಂಕಿನ ಚಲೋ ನಡೆಸಿ ಇನ್ನೂ ಹೆಚ್ಚಿಗೆ ಡಿಪಾಸಿಟ್ ಮಾಡಿ ಹೆಚ್ಚಿಗೆ ಲಾಭ ಮಾಡಿ ಜಿಲ್ಲೆ ಜನರಿಗೆ ತೋರಿಸಿದ್ವಿ ಇತ್ತೀಚೆಗೆ ಮೂರ್ನಾಲ್ಕಿಂದ ಸಿಕ್ಕಾಪಟ್ಟೆ ಸುಳ್ಳು ಸುಳ್ಳು ಅಪಪ್ರಚಾರ ಪ್ರಭಾವಿರ್ಬೇಕು ಎಲ್ಲ ಸುಳ್ಳು ಸುಳ್ಳು ಸುಳ್ಸು ಏನು ಅಪಾಯ ಮಾಡಿದ್ದಾರೆ ಅದಕ್ಕೆ ನಾವೆಲ್ಲ ಮುಂದಿನ ದಿನದಲ್ಲಿ ಅತ್ಯಂತ ವಿಜಯವಾದಂತೇಲಾದ ಕೊಟ್ಟದ್ದು ಅದಕ್ಕೆ ಇವತ್ತಲ್ಲ ಯಾಕಂದ್ರೆ ಮಾನ್ಯ ಉಸ್ತುವಾರಿ ಸಚಿವರು ಲಕ್ಷ್ಮೀಕಾಂತ್ ಅವರು ಇವರೆಲ್ಲರ ಸರ್ಕಾರದಿಂದ ನಾವು ಇನ್ನೂ ಈ ಬ್ಯಾಂಕಿನ ಕೊಟ್ಟಿಯನ್ನು ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡ್ತೀವಿ ಮತ್ತು ವಿಶೇಷವಾಗಿ ರಾಜೀವ್ ಅವರು ಆಯ್ಕೆ ಮಾಡಿದ ಅವರು ನಮ್ಮ ಗುಡ್ಡಿಗೆ ಬೆಂಬಲ ಕೊಡ್ತಾರೆ ಅದರಂತೆ ಸನ್ಮಾನ್ಯ ಗಣೇಶ್ ಹುಕ್ಕೇರಿ ಅವರು ಅವರು ಫೋನ್ ಮಾಡಿ ನಾವು ನಿಮ್ಮ ಜೊತೆಗೆ ಇರ್ತಾರೆ ಕೇಳಿದ್ರು ಅವರು ನಿಮ್ಮ ನಮ್ಮ ಜೊತೆಗೆ ಇರ್ತಕ್ಕಂತಾದರು ನಾವು ಎಲ್ಲರೂ ಕೂಡ ಸುಮಾರು ಹದಿಮೂರು ಜನ ಅದಕ್ಕೆ ಪ್ರಾಮಾಣಿಕ ಬ್ಯಾಂಕ್ ಮಾಡ್ತೀವಿ ಮೂರು ಜನ ಅಷ್ಟ ಇರುವ ಜನ ಲೆಕ್ಕ ಹಾಕಿ ಹದಿಮೂರು ಜನ ನಾವು ಗುಂಪಾಗಿ ಬ್ಯಾಂಕ್ ಏನು ಜೊತೆಗೆ ಬರೋದು ಅವ್ರಗಿಂತ ಒಳ್ಳೆಯ ಕೆಲಸ ಮಾಡಿ ಅವ್ರಗಿಂತ ಇನ್ನೂ ಹೆಚ್ಚಿನ ಲಾಭ ಮಾಡಿ ಇಲ್ಲಿಯ ಜನಕ್ಕೆ ತೋರಿಸಿ ಅಂದ್ರೆ ಅವ್ರು ಇನ್ ಕಷ್ಟ ಅದಕ್ಕೆ ಎಲ್ಲರೂ ಈ ಮುಖಾಂತರ ಎಲ್ಲ ಸೊಸೈಟಿ ನೌಕರರು ಅವ್ರಿಗೆಲ್ಲಾರು ಈ ಟ್ರೆಸ್ ಮಾಡ ಸಂದೇಶ ನಿಮ್ಮ ನಾವೆಲ್ಲರೂ ಇದ್ದೀವಿ ನಾವು ಯಾರ ಜೊತೆ ದ್ವೇಷ ಮಾಡುದಿಲ್ಲ ನಮ್ಗೆ ಬೋಟ್ ಆಯ್ತದ ಎಲ್ಲರೂ ಬಟ್ಟೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ವಿ ನಾವು ಅವ್ರಿಗೆ ಮಾತು ಕೊಟ್ಟ ನಮ್ಮ ಮಾತನ್ನ ಉಳ್ಕೊಂಡಿದ್ವಿ ಅದಕ್ಕೆ ಮಾನ್ಯ ಎಲ್ಲರಿಗೂ ನಮಸ್ಕಾರ ನಿರೀಕ್ಷೆಯಂತೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನ ಚುನಾವಣೆ ಇವತ್ತು ಅಂತ್ಯಗೊಂಡಿದೆ ಏಳು ಸ್ಥಾನಗಳಲ್ಲಿ ನಾವು ನಾಲ್ಕು ಸ್ಥಾನಗಳನ್ನ ಗೆದ್ದಿದ್ದೀವಿ ನಾವು ಅಂಗಡಿ ಗೆಲ್ಲಬೇಕಾಯಿತು ಒಂದು ಎರಡು ನಂತರ ಮುಂಚೆನೆ ನಾವು ವಕೀಲರಿಗೆ ಮತ್ತು ಕಂಪನಿಯಲ್ಲಿ ಕೂಡ ಯಾವುದೇ ಸ್ಪರ್ಧೆ ಇಲ್ಲ ಇವಾಗ ವಕೀಲರಿಗೆ ಮಾತ್ರ ಸ್ಪರ್ಧೆ ಮಾಡ್ತೀವಿ ರಾಮಪುರದಲ್ಲಿ ಮಾಡಿ ಅಲ್ಲಿ ಮಾತ್ರ ನಾವು ಹೊಂದಿದ್ದೀವಿ ಸೊ ನಾಲ್ಕ ಚುನಾವಣೆ ಕೇಳ್ತೀವಿ ಇದು ಬಂಚ ಆದಂಥ ಎಲ್ಲ ಒಂಬತ್ತು ಸೀಟ್ಗಳ ಕೂಡ ನೌಕರರಾಗಿದ್ದಾರೆ ಅಂತ ಹೇಳಿದೀವಿ ಇವತ್ತು ಕೂಡ ಅವರು ನೌಕರರಾಗಿದ್ದಾರೆ ಆಗಿದ್ದಾರೆ ಒಟ್ಟಾರೆಯಾಗಿ ನಿಮಗೆ ಹೇಳದಂತೆ ನಾವು ಕೇಳ್ತೀವಿ ನಮ್ಮದೇ ಯಾರು ಅಂತ ಹೇಳ್ತೀವಿ ಆ ರೀತಿ ಇವತ್ತು ಜನ ಆಶೀರ್ವಾದ ಮಾಡಿದ್ದಾರೆ ಇದೆ ಉತ್ತಮ ಆಡಳಿತ ನಡೆಸ್ತೀವಿ ಅಂತ ಹೇಳಿದರೆ ಯಾಕಂದ್ರೆ ಅವರು ಎಲ್ಲ ಸೌಲಭ್ಯಗಳ ನಡೆಸಬೇಕಾಗ್ತದೆ ನಾವೇನು ಕೂಡ ಅದಕ್ಕೆ ಮಾರ್ಗದರ್ಶನ ಸರ್ಕಾರದಲ್ಲಿ ಸಿಗುವಂತ ಸೌಲಭ್ಯ ಇರಬಹುದು ಅಥವಾ ಅವ್ರಿಗೆ ಸಹ ಮಾಡುವಂತ ನಾವು ಹೊರಗಡೆ ಇದ್ದು ಪ್ರಯತ್ನ ಮಾಡ್ತೀವಿ ಆ ವಿದ್ಯಾರ್ಥಿ ಮಾದರಿಯಾಗಿ ನಡೆಸಿ ಕಣಕಣ್ಣ ನಾವೆಲ್ಲ ಬೇರೆ ಕ್ರೀಡೆಗಳಲ್ಲಿ ಬೇರೆ ಬೇರೆ ಕ್ಯಾಂಟ್ ಕೊಡೋದಿಲ್ಲ ಅಂತ ಅದಕ್ಕಿಂತಲೂ ಹೆಚ್ಚಿಗೆ ನಂಬರ್ ಹೆಚ್ಚಿಗೆ ಸ್ಥಾನ ಕೊಡಲು ಮನೆಯ ಚುನಾವಣೆಗೆ ಹೆಚ್ಚು ಪರಿಣಾಮಕಾರಿ ಅಡತಿಯ ಮಾಡ್ತಿದ್ವಿ ಬಹಳಷ್ಟಿದ್ರಲ್ಲಿ ಚುನಾವಣೆ ಎಲ್ಲರ ಇಲ್ಲ ಹೊರತಿ ಮುಖ್ಯ ಆದರೂ ಕೂಡ ಅವರ ಪ್ರಚಾರ ಮಾಡಿ ನಾವು ಏನು ಗೆಲ್ತೀವಿ ಅಲ್ಲಿ ಗೆಲ್ತೀವಿ ಇಲ್ಲಿ ಗೆಲ್ತು ಕೂಡ ಇವತ್ತ ಮಾಡಿದ್ದಾರೆ ಇನ್ನು ಆಗಿದೆ ಸಿಡಿ ಅದಕ್ಕೆ ತೆರೆ ಹೋಗ್ಬೇಕು ಮತ್ತೆ ನಾಲ್ಕು ಬೇರೆ ಯಾವ್ದು ಕಡೆ ಜಿಲ್ಲೆಗೆ ಹೋಗ್ಲಿ ನಮ್ಮ ಜಿಲ್ಲೆ ಜನ ಇನ್ನೊಂದಾಗ ಈಗ ಲಕ್ಷ್ಮಣ ಸೌದಿ ಅವರು ಅಲ್ಲಿ ಹೇಳಿದ್ದಾರೆ ಚರ್ಚೆ ಬರ್ಬೇಕು ನಾವೆಲ್ಲ ಒಂದೇ ನೋಡಿ ಜನ ಇದ್ದೀವಿ ನಾಲ್ಕು ಈಗಾಗಲೇ ಪೀಝಾ ಬಿಟ್ಟಿದ್ದಾರೆ ಅದು ಅವರು ಕೂಡ ವರ್ಕೌಟ್ ಎಲ್ಲ ಕೂಡ ನಾ ಹೆಚ್ಚು ನೀವ್ ಹೆಚ್ಚಲ್ಲ ಯಾವ ಒಂಬತ್ತಿಂದ ಆಯ್ಕೆ ಮಾಡ್ತಾರು ಈಗಾಗಲೇ ಹೊಸ ಬಂದ್ರೆ ಮತ್ತೆ ಚರ್ಚೆಯಲ್ಲಿ ಹೊಸ ತಳಿಯನ್ನು ಸಂಶೋಧನೆ ಮಾಡಿ ಬಿಟ್ಟಿದ್ದಾರೆ ಅದ್ರ ಬಗ್ಗೆ ಚರ್ಚೆ ನಮ್ಮಲ್ಲಿ ವರ್ಷ ಜಾಸ್ತಿ ಅವಶ್ಯಕತೆ ಇಲ್ಲ ಜನರ ಆಶೀರ್ವಾದ ನಮ್ಮ ಗೋಪು ನಿರೀಕ್ಷೆ ನಾವ್ ಮತ್ತ ಡಿ ಸಿ ಇಲ್ಲ ಏನು ಚುನಾವಣೆ ಸ್ವಾಭಾವಿಕ ಕೆಪಾಸಿಟಿ ಅವ್ರೆಪಾಸಿಟಿ ಜಾಸ್ತಿ ಮಾಡ್ತಾರೆ ಈಗ ನಾ ಏನೋ ಹೇಳಿದ್ರೆ ಅಂತ ಜನ ಎಲ್ಲ ಕೇಳಿರ್ಕೆಕ್ಟ್ ಆಗಿ ನೋಡಿದೀವಿ ಅದು ಒಳ್ಳೆ ಸಲ ಇದ್ರೆ ಕೊಡ್ಲಿ ನನ್ನ ಮಾಡ್ತೀವಿ ಅನಾವಶ್ಯಕ

ಆರೋಗ್ಯದ ಚೀಟಿ ಇದೆ ಇಂತೀಟಿ ಇದೆ ಅಂತ ಹೇಳಿದ್ರು ಕ್ಲೋಸ್ ಆಯ್ತು ಅದಕ್ಕೆ ಹೇಳಿ ಈಗಾಗಲೇ ನಾಲ್ಕೈದು ನಮ್ಮ ನಮ್ಮ ಸದಸ್ಯ ಕರ್ಕೊಂಡಲ್ಲಿ ನಾವೇ ಅಕ್ಕ ನಾವೇ ಕೂಡಿ ಒಂದೇ ಮಾಡೋಣ ಮಾಡೋಕ್ಕ ಈಗಾಗಲೇ ಈಗ ದಾಸ್ ಹೊಸ ಈಗಾಗಲೇ ಪರಗಿಲ್ಲ ಅಲ್ಲಿ ಚುನಾವಣೆಯಲ್ಲಿ ಒಟ್ಟಿಗೆ ಅಲ್ಲಿ ಹೋದಾಗ ಅವ್ರ ಎಂಟ್ರಿ ಆಗತ್ತೆ ಒಟ್ಟಿಗೆ ಮಾಡುವ ಚರ್ಚೆ ಅದು ಕೂಡ ಮಾಡ್ತಾನೆ ಚರ್ಚೆ ಬೇಡ ಈಗಾಗಲೇ ಮಾಡ್ಲಿಕ್ಕೆ ಯಶಸ್ವಿ ಮಾಡಿದ್ರೆ ಜಾತಿ ಟ್ರಂಪ್ ಕಾರ್ಡ್ ಮಾಡ್ಲಿಕ್ಕೆ ಯಶಸ್ವಿ ಆಗಿಲ್ಲ ಅವರು ಅದನ್ನ ನೋಡಿಲ್ಲ ತಿರಸ್ಕಾರ ಮಾಡಿದ್ದಾರೆ ಯಾರು ಒಳ್ಳೆ ಆಡೋದು ಕೊಡ್ತಾರೆ ಅವ್ರ ಪರವಾಗಿಲ್ಲ ಅಷ್ಟೇ ನೋಡಿ ಅವಾಗ ಹೇಳಿದ್ದೀರಿ ನೀವು ನಿಮ್ಮ ಹೆಸರು ಕಾಯ್ಕೊಳ್ಳಿ ಈ ದಿವಸ ಅದನ್ನ ಹೊಂದಾಣಿಕೆ ಮಾಡಿ ನಿಮ್ಮನೆ ಮಾಡೋದಕ್ಕೆ ಹೇಳಿದ್ದೀರಿ ಮತ್ತೆ ನಿಮ್ ಸ್ಟೇಟ್ಮೆಂಟ್ ಏನ್ ಕೊಟ್ರವ್ರಿಂದ್ರೆ ಮಂತ್ರಿ ಸ್ಥಾನ ಹೋಗ್ತೀನಿ ನಿಮ್ಗೆ ಕೇಳ್ಕೊಡ್ರಾ ಏನ್ ಮಾಡ್ಲಿಕೆ ಇಲ್ಲಿ ಒಳಗೆ ಸೋದಿದ್ರು ಕೂಡ ಮಂದ್ರೆ ಆಗೋಗಬಾರ್ದಂತೇನಿಲ್ಲ ಅವ್ರು ಅವರು ಹೋಗಿ ತರಾತುರಿಯಲ್ಲಿ ಮೂರು ನಿಮಿಷ ಎರಡು ಮೂರು ಗಂಟೆ ಎರಡು ನಿಮಿಷ ಕರ್ಕೊಂಡು ಬರ್ತಾರೆ ಅಬ್ಜೆಕ್ಷನ್ ಮಾಡಬಹುದು ಇರ್ತದೆ ಆದರೆ ನಾವು ಹೇಳಿದ್ದೀವಿ ಹಂಡ್ರೆಡ್ ಪರ್ಸೆಂಟ್ ಅವರೇ ಆಗ್ತಿದ್ರು ಅವ್ರನ್ನೇ ಮಾಡ್ತಿದ್ದೀವಿ ನಾನು ಯಾಕೆ ಅವ್ರ ಎಮ್ ಎಲ್ ಎ ಅವ್ರು ಹುದ್ದೆ ಕಣಬಲ್ಲಿದ್ದರೆ ಅವರು ಬಿಟ್ಟು ಬೇರೆ ಬೇರೆ ಮಾಡಲಿಕ್ಕೆ ಆಪ್ತ ಇರಲಿಲ್ಲ ಆದರೂ ಕೂಡ ಅವರು ಏ ಇವತ್ತು ಮತ್ತೆ ಹೊಸ ಅವ್ರು ನನಗೇನು ಇಲ್ಲ ಆ ಕಡೆ ಜನ ಹೋಗ್ತಾರೆ ಈ ಕಡೆ ಹೋಗ್ತಾರೆ ಈ ಕಡೆ ಹೋಗ್ತಾರೆ ಅಂತ ಕಳೀತಾ ಇಲ್ಲ ಅದಕ್ಕೆ ವಾಪಸ್ ತಗೊಂಡು ಕೇಳಿದ್ರು ಅವ್ರು ಉದಿತ್ರೋ ನೋಡ್ಕೊಂಡು ಮೆಂಬರ್ ಆಗಿದೆ

ನೋಡೋಣ ಇಲ್ಲಿ ಅದೇ ಅಲ್ಲಿ ಸೋಮೋಟ ಕೇಸ್ ಆಗ್ತಾರೆ ಯಾಕಂದ್ರೆ ಅವರು ಇಡೀ ಜಾತಿ ನಿಂದ್ರೆ ಖಂಡಿತವಾಗಿ ಅದು ಕಾನೂನು ಕ್ರಮಿಸ್ತಾರೆ ಅದು ಇನ್ನು ನೋಡಕ್ಕೆ ಇನ್ನು ಇಪ್ಪತ್ತೆಂಟು ಕೋರ್ಟ್ ಅಲ್ಲಿದೆ ನಾಲ್ಕು ರಿಸಲ್ಟ್ ಕ್ಲಿಯರ್ ಆದ್ಮೇಲೆ ಅದು ಎಂಟು ಹತ್ತು ಸಣ್ಣ ಅಂತ ಅಡ್ಡಿಸ್ತಾನ ಇಲ್ಲ ಅದು ಕೆಲವು ಓಟ್ಗಳನ್ನು ಬಿಟ್ಟೋಗಿದ್ದು ಅಷ್ಟೇ ಅದು ಓಟ್ಗಳನ್ನ ತರಲಿಕ್ಕೆ ಹೋದಾಗೆ ಕಂಡೀಷನ್ ಆಗಿದೆ ಅಷ್ಟೇ ಸೊ ಅದೇನಂತ ಸೀರಿಯಸ್ ಮ್ಯಾಟರ್ ಅಲ್ಲ ಹದಿಮೂರು ಸ್ಥಾನಗಳಿದೆ

ಯಾಕೆ ಮಾಡಬೇಕಂತ ಚರ್ಚೆ ಮಾಡಿ ನಿನ್ನೆ ಇಲ್ಲ ಮೇಡಮ್ ಅದ್ ಹದೂರು ಜನಕ್ಕೆ ಯಾರಿಗೆ ಆಯ್ಕೆ ಮಾಡ್ತಾರೆ ಯು ಒಂದು ಕೋಟಿ ರೂಪಾಯಿ ಬರಾಗಿ ಓಕೆ ಮಾಡಿ ಅಂದ್ರೆ ನಮಗೆ ಎಲ್ಲರಿಗೂ ಬಹಳ ಕುತೂಹಲ ಪ್ರಶ್ನೆ ತಾವು ಕೇಳಿದೆ ತಾವು ಮೊದಲು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದ ಪ್ರಶ್ನೆ ಗೊತ್ತು ಮೂರು ನಿಮಗೂ ಹೇಳ್ತೀನಿ ನಾನು ನಮ್ಗೆ ಬಹುಮತ ಇದೆ ನಾವು ಲಿಂಗಾಯಿತನಾಗಿ ಅಧ್ಯಕ್ಷನೇ ಮಾಡ್ತೀವಿ ಅದ್ರಲ್ಲಿ ಬರ್ತಾವೆ ಇರಲೇ ಇಲ್ಲ ಯಾಕಂದ್ರೆ ನಾ ಹೇಗೆ ಮೊದಲು ಹೇಳಿದ್ದೆ ಯಾಕಂದ್ರೆ ಸಮಾಜದ ಕೋಟಿ ಭಾರತ ಬ್ಯಾಂಕ್ ನಲ್ಲಿ ಆ ಸಮಾಜದ ರಕ್ಷಕರು ಆ ಸಮಾಜದ ಪ್ರವರ್ತಕಿಕೆ ನಿಜ ಸಮಾಜದ ಸ್ಥನ ಮಾಡುತ್ತಿವೆ ಅವರು ಎರಡನೇ ಮಾಡುತ್ತಿದ್ದಾರೆ ತದಕ್ಕೆ ರಾಜನ ಬ್ಯಾಂಕ್ ನಾಮ ಬ್ಯಾಂಕಿನಲ್ಲಿ ಶುದ್ಧ ಪಟ್ಟೆ ಮಾತಾಡುತ್ತೆ ಎಲ್ಲರೂ ನಾವು ವಿರೋಧ ಮಾಡೋಣ ನಾವು ಮಾತಾಡೋಣ ಅದರ ಸುಮ್ಮ ಬ್ಯಾಂಕಿನ ಮೇಲೆ ಗ್ರಾಹಕ ಮೇಲೆ ವಿವಾದದ ಮೇಲೆ ರಚನಾ ಏರ್ವಾದಕ್ಕೆ ನಾವು ಬಹಳ ನನ್ನ ಸಹನೇ ಕಂಡು ತಿಂದ ಮಾತಾಡಿಕೊಂಡು ಯಾಕಂದ್ರೆ ಯಾಕಂದರೆ ಆಧಾರ್ ಕಾರ್ಡ್ ಈಗಂತ ಮೇಲೆ ಲೋನ್ ಕೊಟ್ಟಿದ್ದಾರೆ ಎಲ್ಲ ಡಾಕ್ಯುಮೆಂಟ್ಸ್ ತಗಸ್ತದೆ ತೆಗೆದು ಅದನ್ನ ಡೆಫರ್ಮೇಶನ್ ಕೆಲವು ಯಾಕಂದ್ರೆ ಅದು ಗೌರ್ಮೆಂಟು ಆ ಜಾಗ ಕನ್ಮರ್ಷನ್ ಮಾಡಿ ಕೊಟ್ಟಿದ್ದಾರೆ ಎಲ್ಲ ಡಾಕ್ಯುಮೆಂಟ್ಸ್ ಇದು ಸುಳ್ಳು ಹೇಳಿದ್ದಾರೆ ನಮ್ಮ ಮುಂದೆ ಯಾರ್ಯಾರು ಶುಗರ್ ಫ್ಯಾಕ್ಟ್ರಿ ಎಷ್ಟು ಲೋನ್ ತೊಂದರು ಎಷ್ಟು ಜಮೀನು ಕೊಟ್ಟರು ಎಷ್ಟು ಲೂ ಕೊಡ್ತರು ಆ ಎಲ್ಲ ಅದಕ್ಕೆ ನಮ್ಮ ಜಗಳ ಗ್ರಾಹಕರು ಇಪ್ಪ ಪರಿಣಾಮ ಆಗ್ಬೇಕಂತ ಬಿಟ್ಟಿದ್ದೀನಿ ಆಗಿ ಅಂದ್ರೆ ನಾವು ಸುಮ್ಮನೆ ಅದ್ರ ನಮ್ಮ ವೀಕ್ನೆಸ್ಸು ನಮ್ಮ ಕಂಜೋರಿ ಅಲ್ಲ ಸುಮ್ಮನೆ ಎಲ್ಲ ಇಲೆಕ್ಷನ್ ಹೇಳ್ತಿದೆ ದೀಪಾವಳಿ ಬರ್ತಿದೆ ಅವರಾಗ ಯಾಕೆ ಜಗಳ ಮಾಡೋದಕ್ಕೆ ಸುಮ್ಮನೆ ಗೊತ್ತಿದ್ದ ಜಗಳ ಮಾಡೋಕ್ಕೆ ಮಾತಾಡೋಕ್ಕೆ ಅವಕಾಶ ಜಾಸ್ತಿ ಬರ್ತೈತೆ ನಮಗೆ ಸಮಯ ಬರಲಿ ಮಾಡೋಣ ಅದಕ್ಕೆ ನಾವೆಲ್ಲ ಹೇಗಿಲ್ಲ ಬ್ಯಾಂಕಿನ ಅವ್ರು ಹೆಂಗೆ ಹೇಳ್ತಾರ ಮಂದಿಗಿರಿ ನಾವಿಲ್ಲ ಅಂದ್ರೆ ಬ್ಯಾಂಕ್ ಇಲ್ಲ ಅಂತ ಭಾಳ ತತ್ ಕಲ್ಪನೆ ಅದಕ್ಕೆ ನಾವು ಐದು ಒಂದು ಐದು ವರ್ಷ ನಮ್ಗೆ ಆಡೇನು ಬಂದಿದ್ದಿಲ್ಲ ಕೆಲಸ ಮಾಡ್ತೀವಿ ನಮ್ಮ ತೋರ್ಸು ಅದಕ್ಕೆ ನಮ್ಮ ನಮ್ಮೊಬ್ರು ಯಾರು ಕ್ಯಾಂಡಿಡೇಟ್ ಇದ್ರೆ ಅಲ್ಲಿ ಫೋಟೋ ತಗೋಳು ಆ ಫೋಟೋ ವೈರಲ್ ಮಾಡೋದು ಇವೆಲ್ಲ ಇವತ್ತು ನಾಳೆ ನಡೀತಾ ಮತ್ತೆ ಎಲ್ಲ ಒಂದ್ ಕಡೆ ಮೀಟಿಂಗ್ ಕರೀತಾರೆ ಹೀಗೆಲ್ಲ ಅದಕ್ಕೆ ನಮ್ಗೆ ಏನೆಲ್ಲ ಏಳು ಜನ ಅಭ್ಯರ್ಥಿಗಳು ನಮ್ಮ ಭಾವ ವಿರೋಧದವರು ಕೆಲಸ ಬಂದವರು ಎಲ್ಲರೂ ಕೂಡ ನಿಮಗೆ ಸ್ಪಷ್ಟವಾಗಿ ಹೇಳಿದ ರಾಜು ಕಾಗೆ ಪ್ರಕಾಶ್ ಹುಕ್ಕೇರಿ ಬಾಬಾ ಸಾಹೇಬ್ ಪಾಟೀಲು ನಮ್ಮ ಜೊತೆಗಿರ್ತಾರ ಇದ್ರಿಗೆ ಸಂಶಯನೇ ಬೇಡ ನಿಮಗೆ ಮೂರು ಜನ ನಮ್ಮ ಜೊತೆಗಿರ್ತಾರೋ ಹದಿಮೂರು ಜನ ನಾವು ಕುಂತ್ಮಂದ್ವು ಹದಿಮೂರು ಜನ ಏನು ನಾವು ಇದ್ದು ಕುಂತ್ಕೊಂಡು ಅದ್ರೊಳಗವರು ಅಧ್ಯಕ್ಷರು ಉಪಾಧ್ಯಕ್ಷರು ಅಪೇಕ್ಷ ಬ್ಯಾಂಕ್ ಯಾರು ಹೋಗ್ಬೇಕು ಆ ಹದಿಮೂರು ಮಂದಿಗಳಿಗೆ ನಿರ್ಣಯ ಮಾಡಿ ಒಳ್ಳೆಯ ಫಂಕ್ಷನ್ ಅಧ್ಯಕ್ಷ ಮಾಡಿದ್ರು ಅಪೇಕ್ಷ ಬ್ಯಾಂಕ್ ಒಳ್ಳೆಯ ಮನುಷ್ಯನ್ ಕಳಿಸ್ತಾರೆ ಈ ಸಂಘದ ಒಂದು ಮಾತು ಆಡ್ಬಿಡೋರಿ ಬೆಟ್ಟಿಂಗ್ ಆಡ್ಬಿಡೋನ್ ನಾ ಐವತ್ತು ಕೋಟಿ ಬೆಟ್ಟಿಂಗ್ ಕಟ್ತೇನೆ ಲಕ್ಷ್ಮಣ್ ಸವದಿಯವರು ಕಟ್ಟಬೇಕು ಅವ್ರದ್ದು ಅಧ್ಯಕ್ಷ ಆದರೆ ನಂದು ಏನೋ ಮಾಡಿಕೇಶ್ ಕೊಟ್ಟು ಬಿಡ್ತಾರೆ ಅವ್ರದ್ದು ಆಗಿಲ್ಲ ಅವ್ರು ನನಗೆ ಕೂಡ ನೋಡಿದೆ ನಿಮ್ಮ ನೀವೇ ಅವ್ರ ನಡು ಹೋಗಿ ಯಾರು ಪಂಚಿಕೆ ಮಾಡ್ತೀವಿ ಮಾಡಿ ದಿಲ್ಲಿ ಪಂಚಿಗೆ ಮಾಡ್ತಾನ ಓಪನ್ ಈಗ ಅವ್ರ ಅಧ್ಯಕ್ಷ ಮಾಡ್ಕೊತಂತ ಹೇಳ್ತಾರಲ್ಲ ಅಷ್ಟವ್ರಿಗಿತ್ತಂದ್ರೆ ಮಾಡ್ಕೊಳಿ ಅವ್ರು ಮಾಡ್ರ ನಾನಷ್ಟೇನೋ ಮಾಡಿದ್ದೆ ಅಂದ್ರೆ ಮಧ್ಯಸ್ಥಿ ವಹಿಸ್ ಚರ್ಚೆ ಮಾಡ್ತಾರೆ ಈಗ ಈಗ ನೀವೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಮಾತು ಹೇಳ್ತೀನಿ ರಾಜಕಾರಣದಾಗ ಭಾಳ ವಿಷಯ ಗೌಪ್ಯವಾಗಿ ಗೌಪ್ಯವಾಗಿಡ್ಬೇಕಾಗ್ತೈತೆ ಆದ್ರೆ ಅವ್ರು ಇಡ್ತಾ ಇಲ್ಲ ರಮೇಶ್ ಕತ್ತಿ ಅವ್ರು ಇಡ್ತಾ ಇಲ್ಲ ಲಕ್ಷ್ಮಣ್ ಈಗ ನಾವು ಏನೇನು ನಮ್ಮ ಜಿಲ್ಲೆ ಯಾರ್ಯಾರು ಬಂದು ಮಾತಾಡಿದಾರೋ ಏನೇನು ಅದನ್ನೆಲ್ಲ ಮುಂದೆ ಹೇಳಿದ್ರೆ ಜನ ಏನೋ ತರ್ಬೋದು ನಿಮ್ಗೆ ಯಾಕಂದ್ರೆ ಅಂದ್ರೆ ನಮ್ಮ ಜೊತೆ ಮಾತಾಡಿರ್ತಾರೆ ಯಾರಾದ್ರು ಕೇಳ್ತಾವೆಲ್ಲ ನಮ್ಮ ಜೊತೆ ಮೀಟಿಂಗ್ ಮಾಡಿದ್ದಾರೆ ಖರೆ ಅದನ್ನು ನಂಗೆ ಹೋಗಿ ನಂಗೆ ಕೆಳಕಾಗೋದಿಲ್ಲ ಅವ್ರು ಯಾಕೆ ಹಿಂಗೆ ಮಾಡ್ತು ಅವ್ರಿಗೆ ಏನು ಬೇಕಾಯಿತು ನಂಗೆಲ್ಲ ಗೊತ್ತಿದೆ ಕರೆ ಅದನ್ನು ಬೈದೇ ಪಡಿಸಿಲ್ಲ ಬಾ ಯಾಕಂದ್ರೆ ಏನೋ ಬಾಯಿ ತಂಗ ಸೀಟ್ ಬಾಯಿ ಏನೋ ಸಿಗ್ನ ಮಾತಾಡ್ತಾರೋ ಅದಕ್ಕೆ ದಯಮಾಡಿ ಅವ್ರು ಇದೇ ಇರೋದ್ರಂಗೆಲ್ಲ ನಾನು ಮಾತಾಡಬಾರ್ದು ಅವರೆಲ್ಲ ಅಧ್ಯಕ್ಷ ಮಾಡೋದಲ್ಲ ಅವ್ರು ಡಾಕ್ಟರ್ ತಜ್ವಿ ಮತ್ತೊಂದು ಹಚ್ಚಿ ಎಲ್ಲ ಮಾಡ್ಕೊಳ್ಳಿ ಯಾರು ಬೇಡ ಅಲ್ಲ ನಾವು ಮತ್ತೆ ಇದ್ದರೆ ಹದಿಮೂರು ಜನ ನಮ್ಮ ಅವ್ರು ಇದ್ದೀವಿ ನಮ್ಮ ಗುರು ಮಾಡ್ಕೊಂಡ್ವಿ ಹತ್ತಿರ ಅಧ್ಯಕ್ಷ ಮಾಡ್ತೀವಿ ಉಪಾಧ್ಯಕ್ಷ ಮಾಡ್ತೀವಿ ನಾ ಹೇಳ ಸಮಾಜ ಅಧ್ಯಕ್ಷ ಮಾಡ್ತೀವಿ ಬ್ಯಾಂಕ್ ಅವಕ್ಕಿಂತ ಒಳ್ಳೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಅವರು ಪ್ಯಾಸ್ವರ್ಡ್ ಏನು ಅಂತ ಅವರಿಗೆ ಮಾಡ್ಕೊಂಡ್ರೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಯಾಕಂದ್ರೆ ಅವ್ರವ್ರೇನೋ ಕುದುರೆ ವ್ಯಾಪಾರ ಮಾಡ್ಕೊಂಡ್ರೆ ಗೊತ್ತಿಲ್ಲರಿ ಯಾಕಂದ್ರೆ ಅವ್ರಿಗೂ ಬಂದಾಗ ಇಲೆಕ್ಷನ್ ಮಾಡಿಲ್ಲ ನಾನ್ ಯಾರು ಆಫರ್ ಕೊಟ್ಟಿಲ್ಲ ದುಡ್ಡು ಹೇಳಿಲ್ಲ ಅವ್ರಿಗೆ ಏನ ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಅಲ್ಲಿ ಏನು ಕುದುರೆ ವ್ಯಾಪಾರ ಆಯ್ತು ನನಗೆ ಗೊತ್ತಿಲ್ಲ ಇಲ್ಲಿ ನೀನು ಹೇಳಿ ಘಟಪ್ರಭಾ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಮೂವತ್ತ್ಮೂರು ಕೋಟಿ ಸಾಲ ಬಾಕಿ ಇದೆ ತಮ್ಮದೆಲ್ಲ ಸ್ಪಷ್ಟವಾಗಿತ್ತು ನನ್ನೇನು ಎರಡುನೂರು ಕೋಟಿ ಇಲ್ಲ ಮುನ್ನೂರು ಕೋಟಿ ಇಲ್ಲ ನಾನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಬೇಕಂತೇಳಿ ಪೆಂಡಿಂಗ್ ಇಟ್ಟಿದ್ದೇನೆ ಅದಕ್ಕೆ ನಾ ಏನಿಲ್ಲ ರೀ ಮುಂದಿನ ದಿನಮಾನದಲ್ಲಿ ಮಾನ್ದಲ್ಲಿ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಮಾಡ್ತೇನೆ ರೀ ಯಾರ್ಯಾರು ಲೋನ್ ರೀ ಗಂಟಪುರ್ಗ ಶುಗರ್ ಫ್ಯಾಕ್ಟ್ರಿ ಫಸ್ಟ್ ಆಮೇಲೆ ಶಂಕೇಶ್ವರ್ ಮತ್ ಯಾವ್ದು ಲೋನ್ ತಗೊಂಡ್ರಿ ಶುರುವಾತ್ ಘಟಪ ಎಲ್ಲ ಹೇಳ್ತೀನಿ ನೂರು ಕೋಟಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ತೊಗೊಂಡ್ರು ಡಿ ಸಿ ಸಿ ಬ್ಯಾಂಕ್ ಯಾರ ಪ್ಲೇಸ್ ಇಲ್ಲ ಅಂತೇಳಿ ಮತ್ತೊಂದು ಬ್ಯಾಂಕ್ ಬಾಳದಾವ್ರಿ ಅದಕ್ಕೆ ನಾ ರೀ ಗಂಟಪುರ್ಗ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಅಲ್ಲಿ ಏನಂದ್ರೆ ಈ ಥರ ಮಾಡ್ಕೊ ಇವರೆಲ್ಲ ಗಡಬಾಟಿ ಮಾಡ್ಕೊಳಥ ಲೋನ್ ತುಂಬದೇ ಇರ್ತಾರಲ್ಲ ರೀ ಶುರು ನಮ್ಮಿಂದ ಮಾಡೋಣಲ್ಲ ರೀ ಆಯ್ತು ನಮ್ಮ ಗಟ್ಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಆಕಸ್ಮಾ ಮೂರು ತಿಂಗಳ ಡೆಡ್ ಲೈನ್ ಕೊಡ್ತಾರೆ ತುಂಬುದಿಲ್ಲ ಅಂದ್ರೆ ಆಕ್ಷನ್ಗಾರ ಹೋಗುನು ನಮ್ದು ಆಕ್ಷನ್ಗೋಗ್ರೆ ಇನ್ನೊಂದು ಅವ್ರದ್ದು ಹೋಗೋಣ ರೀ ಇನ್ನೆಲ್ಲ ಭಾಳದ ಅವ್ರಿಗೆ ಏನಾಗಿದೆ ನಿಮಗೆ ರೀ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಯಾರು ಆಗ್ತಾರಲ್ಲ ರೀ ಯಾರು ಅಡ್ರೈಸ್ ಮಾಡಿ ಇರ್ತೈತಿ ಅದ್ರ ಕಥೆನೇ ಬೇರೆ ಇದೆ ಅದಕ್ಕೋಸ್ಕರ ಅವರು ಯಾರನ್ನ ಉಳಿಸೋಕೆ ಯಾರನ್ನ ಮದ್ದು ಮಾಡಕ್ಕೆ ಮಾಡತ್ತಿಲ್ಲ ಅವರು ಅವ್ರು ತಮ್ಮ ಕೆಲಸ ತಮ್ ಸೇಫ್ಟಿ ಮಾಡಿ ಅವನ್ನೆಲ್ಲ ತಮ್ಮ ಮುಂದೆ ಹೇಳಕ್ ಆಗುದಿಲ್ಲ ಬಹಳ ದೊಡ್ಡ ಕಥ ಬೆಳಗಾವ್ ಜಿಲ್ಲಾದ ಯಾರು ಶತ್ರು ಎಲ್ಲಾರು ಭೇಟಿ ಆಗ್ತಾರೆ ನನಗ್ರಿ ಯಾಕಂದ್ರ ಎಲ್ಲ ಜೊತೆ ನಾ ಬೆಳಗಾವ್ ಬೆಂಗಳೂರು ಲೆವೆಲ್ ದಾಗ ನಾ ಯಾರ ಜೊತೆ ದುಶ್ಮೆನ್ ಮಾತ್ರ ಎದುರು ಬಂದಾಗ ಮಾತಾಡ ಅಲ್ಲಲ್ಲ ಅಂದ್ರ ನೋಡ್ರಿ ರಾಜಕಾರಣದಾಗ ಯಾರು ಶತ್ರು ಅಲ್ಲ ಯಾರು ಮಿತ್ರ ಅಲ್ಲ ಅದಕ್ಕೆ ನಾವೆಲ್ಲರೂ ಕೂಡ್ ಇರೋರು ಎಲ್ಲ ಇರ್ತೀವಿ ಅದಕ್ಕೆ ನಾವು ರಿಲೇಷನ್ ಮೇಂಟೈನ್ ಮಾಡ್ಕೊಂತಿರ್ತೀವಿ ರೀ ಅಕ್ಕ ಏನೆಲ್ಲ ಭಾಳ ವಿಷಯ ಗೌಟ್ಯವಾಗಿ ಇಡಬೇಕಾಗ್ತೈತಿ ಅವನ್ನೆಲ್ಲ ಹೇಳಕ್ಕಾಗೆಲ್ಲ ಆಯ್ತು ಈಗ ನೋಡ್ರಿ ಈಗ ನಾವು ನಾವು ಭಾಳ ಎಫರ್ಟ್ ಮಾಡಿದವ್ರಿ ಅಲ್ಲಿ ಎರಡು ಶಕ್ತಿಗಳು ರೀ ಅಂದ್ರೆ ಒಬ್ರು ಎಮ್ ಎಲ್ ಎ ಒಬ್ರು ಮಾಜಿ ಎಮ್ ಎಲ್ ಎ ಅವ್ರ ಮುಂದೆ ಶ್ರೀಕಾಂತ್ ಅವನವ್ರ ಶಕ್ತಿ ಕಡಿಮೆ ಆದ್ರು ಆದ್ರೂ ನಾವು ಝೀರೋದಿಂದ ಹದಿನಾರು ಓಟ್ ಹೋದವ್ರೆ ಅವರು ಮೂರು ಹೋಟ್ಲೇ ಹೇಳ್ತಾರೆ ಅಷ್ಟೇ ಹತ್ತೊಂಬತ್ತು ಬಂದರು ಪ್ರಯತ್ನ ಮಾಡಿದ್ದೀವಿ ಆಗಿಲ್ಲ ಮುಂದಿನ ಸಿನಿಮಾದಾಗ ಸಂಘಟನೆ ಹಂಗೆ ಇರ್ತೀವಿ ರೀ ಒಳಗೆ ನಾವು ಹೇಳೋದಲ್ಲ ರೀ ನಾವು ಎಲ್ಲೂ ಕೇಂದ್ರ ಮುಖ್ಯ ಸಂಘಟನೆ ಬೇಕಾಗಿತ್ತು ನಮ್ಮ ಕಡೆ ಸೊಸೈಟಿ ಸಿಕ್ಕಿದಾವೆ ಮುಂದಿನ ಸಿನಿಮಾದಲ್ಲಿ ಅಲ್ಲಿ ಆರ್ಗನೈಸ್ ಶುರು ಮಾಡಿ ಕಿತ್ತೂರಲ್ಲಿ ನೋಡಿ ಭಿನ್ನಾಭಿಪ್ರಾಯ ಏಕೆಂದ್ರೆ ಅಲ್ಲಿ ವಿಕ್ರಮ್ ಇನಾಂದರ್ ಕ್ಯಾಂಡಿಡೇಟ್ ನಾವು ನಿಲ್ಲಿಸಿದೀವಿ ನಾನಾ ಸಾಹೇಬ್ ಪಾಟೀಲ್ ಬಾಬಾ ಸಾಹೇಬ್ ಪಾಟೀಲ್ ಅವರು ನಿಲ್ಲಿಸಿದ್ರು ಅಲ್ಲಿ ಸ್ವಲ್ಪ ನಮ್ಮ ನಮ್ಮೊಳಗ ಭಿನ್ನ ಬಂತು ಬಂದು ಅದಕ್ಕೆ ಅವರು ಬಂದು ಹುಡುಗರ ನಿಮಗೆ ಏನಾದ್ರೂ ಕೋಟಿ ಮಾಡಿದೆ ಡಿಕ್ಲೇರ್ ಆಗಿಲ್ಲ ಅಲ್ಲಿ ಸ್ವಲ್ಪ ಅಂದರೆ ನಮ್ಮ ಅದೇ ದೊಡ್ಡವ್ರಿಗೆಲ್ಲ ಬೇಜಾರಾಯ್ತಿ ಮಾತಾಡನೆಲ್ಲ ಸರಿ ಮಾಡ್ಕೊಡೋದು ಈಗ ಡಿ ಸಿ ಸಿ ಬ್ಯಾಂಕ್ ಸುಮಾರು ಆರು ಸಾವಿರದ ಐದುನೂರು ಕೋಟಿ ಡಿಪಾಸಿಟ್ ಬ್ಯಾಂಕಿಂದ ಐನೂರು ಸೋಳಿ ಹತ್ತು ಸಾವಿರ ಕೋಟಿಗೆ ಡಿಪಾಸಿಟ್ ಟಾರ್ಗೆಟ್ ಮಾಡಬೇಕು ಆಮೇಲೆ ರೈತರಿಗೆ ಮೂರು ಸಾವಿರದ ನಾಲ್ಕುನೂರು ಕೋಟಿ ರೈತರಿಗೆ ಜೀರೋ ಪರ್ಸೆಂಟ್ ಸಾಲ ಕೊಟ್ಟಿದ್ದ ಇನ್ನೂ ಅದನ್ನು ಹೆಚ್ಚು ಮಾಡಬೇಕು ಆಮೇಲೆ ಇದೆಲ್ಲ ಹೌಸಿಂಗ್ ಲೋನು ಕಾರ್ ಲೋನು ಇಂಥವೆಲ್ಲ ಜಾಸ್ತಿ ಫೆಸಿಲಿಟಿ ಕೊಟ್ಟು ಮಾಡ್ಬೇಕಂತೇಳಿ ಮಾಡೋಕೋತೀರಿ ಮುಂದಿನ ನಿಮ್ಮಲ್ಲಿ ಏನಲ್ಲಾರ ರೈತರು ಗ್ರಾಹಕರು ನೌಕರರು ಈ ಮೂರನ್ನು ಗಮನದಲ್ಲಿ ಬ್ಯಾಂಕ್ ಮಾಡ್ತೀವಿ ಮಾಡಬಹುದು ಖಂಡಿತ ಖಂಡಿತ ಯಾಕಂದರೆ ನಂಗೆ ಲಾಸ್ಟ್ ಟೈಮ್ ಮಳೆಗಾಲ ಬಂತಾದರೆ ಮಾಡೋಕ್ಕಾಗಲಿದ್ದೀವಿ ಈಗ ಶತಮಾನವತ್ತ ಭಾಳ ಅದ್ದೂರಿಯಾಗಿ ಎಲ್ಲರನ್ನು ಕರೆದು ಭಾಳ ಚೆನ್ನಾಗಿ ನನ್ನ ಕಾರ್ಯಕ್ರಮ ಮಾಡ್ತೀವಿ ಈಗ ನೋಡ್ರೇಕಂದ್ರೆ ನೇಗಲ್ಲಾರ ಮೂರು ಜನ ಮಾನ್ಯ ಉಸ್ತುವಾರಿ ಸಚಿವರವರು ಅವರ ಆದೇಶ ಮೇಲೆ ಅವರೆಲ್ಲ ವಿರೋಧ ಆಯ್ಕೆ ಆಗಿದ್ದಾರೆ ಅವರು ಚುನಾವಣೆ ಆಗಿದ್ದು ಈ ಪ್ರಯಾಣದ ಅವರೆಲ್ಲರೂ ನಮ್ಮ ಜೊತೆಗಿರ್ತಾರೋ ಅವ್ರು ನಮ್ಮ ಜೊತೆಗಿದ್ದೇಷನ್ ನಮ್ಮ ಗುಂಪಿಗೆ ಸಹಕಾರ ಕೊಡ್ತಾರೋ ನಮ್ಮ ಪ್ಯಾನೆಲ್ ಜೊತೆ ಇರ್ತಾರೋ ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷಗಳಿಗೂ ಎಲ್ಲ ಸಹಕಾರ ಇದ್ವಿ ಅದು ಮೂರು ಮಂದಿ ಕೂಡ ಚಂದಂಗ ಬ್ಯಾಂಕ್ ನಡ್ಸ್ಕೊಂಡು ಹೋಗ್ತಾರೆ ನಮ್ ಏನು ಇನ್ನು ಮೂರು ಮಂದಿ ನಮ್ಮ ಜಗಳೆಲ್ಲ ಅವ್ರು ಸರಿಯಾಗಿಲ್ಲ ಸಹಕಾರ ನಮ್ದು ಸಹಕಾರ ಅಂದರೆ ಕಿತ್ತೂರಲ್ಲಿ ಇಕ್ರಮ್ ಅವರು ಒಂದು ಹೋಟ್ಲಿಸು ಇನ್ನೂ ಅದು ಡಿಕ್ಲೇರ್ ಆಗಿಲ್ಲ ಆ ವಿಷಯದಲ್ಲಿ ಸ್ವಲ್ಪ ಅವ್ರಿಗೆ ಬೇಜಾರಾಗಿದೆ ಸೊ ಸರಿ ಮಾಡ್ತಾರೆ ಮಾತಾಡ್ತಾರೆ ಗೌರ್ಮೆಂಟ್ ನಾಮಿನೇಷನ್ ಇದ್ರಿ ಇಲ್ಲಿ ಒಬ್ರು ಅಧ್ಯಕ್ಷನಾಗಿ ಡೈರೆಕ್ಟ್ ಆಗಿ ಹೋಗ್ತಾರೋ ಅಲ್ಲಿದೋಗರು ಏನು ಬರ್ತಾರಲ್ಲ ರೀ ಅದನ್ನ ನಾವು ಯಾಕಂದ್ರೆ ಜಿಲ್ಲಾದಾಗ ನಮ್ಮ ಕೂರ್ಬಿ ಸಮಾಜ ಹಾಲು ಒಂದು ಸೀಟು ಮೀಸಲಾತಿ ಇರ್ತಿತ್ತು ಈ ಸಲ ಅದನ್ನು ಹಿಂದಿನ ಅಧ್ಯಕ್ಷನ ತೆಗೆದು ಬಿಟ್ರೆ ಈಗ ನಾವು ಅಪೇಕ್ಷ ಬ್ಯಾಂಕ್ ಏನು ಆ ಕಡೆ ಸೀಟ್ ಬರ್ತೈತಲ್ಲ ಅದನ್ನು ಹಾಲು ಮತ್ತು ಸಮಾಜಕ್ಕೆ ಕೊಡ್ತೇವೆ ನಾಮಿನಿ ಮಾಡ್ಕೊಂತ ಇಲ್ಲ ನಾವು ಈಗ ಉಸ್ತುವಾರಿ ಸಚಿವರು ಹೇಳ ಸೊ ಈಗ ಎಲ್ಲರೂ ಕೂಡಿ ಹದಿಮೂರು ಜನ ಸೇರಿ ಜಿಲ್ಲೆಯ ಮಂತ್ರಿಗಳೆಲ್ಲ ಕೂಡಿ ಶಾಸಕರೆಲ್ಲ ಇನ್ನೂ ಕೆಲವ್ ಜನ ಹಿರಿಯರಿದ್ದಾರೆ ಎಲ್ಲರೂ ಕೂಡಿ ಸಾಧಕ ಬಾದಕ್ ನೋಡ್ಕೊಂಡು ಆಯ್ಕೆ ಮಾಡ್ಕೊತೇವೆ ಯಾರು ಅನೇಕವರು ಯಾರು ನೋಡೋಣ ಸದ್ಯ ಯಾರೂ ಇಲ್ಲದೆ ಸುಮ್ಮನೆ ಬರ್ತಾ ಬರ್ತಾ ಬರ್ಬೋದು ಎಲ್ಲರಿಗೂ ಆಸೆ ಇರ್ತೈತ್ರಿ ಇದಾರೆ ನೋಡೋಣ ಎಲ್ಲ ಕುಂದ್ಕೀಸ್ರಿಗೆ ಒಳ್ಳೆಯವ್ರು ಯಾರಿಗೆ ಮಾಡಕ್ಕೆ ರಾಮಿ ಪ್ರಯತ್ನ ಮಾಡೋಣ ಅಂದ್ರೆ ನಾವು ಅಲ್ಲ ಸೊಸೈಟಿ ಇಲೆಕ್ಷನ್ ಇರ್ಬೋದು ಮತ್ತೊಂದು ವಿಚಾರದಲ್ಲ ಬಹಳ ಪರ್ಸನಲಿ ಅಟ್ಯಾಕ್ ಮಾಡಿದ್ರಿಂದ ದೀಪಾವಳಿ ಆದ ನಂತರ ಅದನ್ನ ಲೀಗಲ್ ನೋಡ್ತಾ ಇದ್ವಿ ಆಮೇಲೆ ಹೋಗ್ತಾರೆ ನೋಡಿ ಲಕ್ಷ್ಮಣ್ ಸವದಿ ಅವರಿಗೆ ನನಗೆ ವೈಯಕ್ತಿಕವಾಗಿ ಏನೂ ಇಲ್ಲ ನಾನು ಅವರು ಅಂದರೆ ಚಲೋ ಅದು ಅಂದರೆ ಲಕ್ಷ್ಮಣ್ ಸವದಿ ಅವ್ರ ಜೊತೆ ನಮ್ದು ಏನೂ ಜಗಳಿಲ್ಲ ಅಂದರೆ ನಾವು ಯಾವಾಗ ಸಿಕ್ಕಾಕೆ ಮಾತಾಡ್ತೀವಿ ಇದು ಮಾಡ್ತೀವಿ ಸೊ ಅವ್ರಿಗೂ ಅದರಿಂದ ಅನ್ನ ವಿರೋಧ ಆಯ್ಕೆ ಆಗ್ಬೇಕಂತ ಅವರು ಬಯಸಿದ್ರು ನಾವು ಪ್ರಯತ್ನ ಮಾಡಿದ್ವಿ ಹಿಂಗೆ ಆಗ್ಬೋದು ಮುಂದಾಯ್ತು ಅದು ಆಗಿದಿಲ್ಲ ಅದು ಸ್ವಲ್ಪ ಎಲ್ಲ ಮನಸ್ಸಿಗೆ ಬೇಜಾರು ಮುಂದಿನ ದಿನದಾಗ ಎಲ್ಲ ಪರಿಹಾರ ಯಾರು ಪ್ರಯತ್ನ ಮಾಡಿದ್ರಿ ಹಾಗೆ ಅಲ್ಲ ಮಾಡಿದ್ರಿ ಮತ್ತು ಅಲ್ಲ ಅನ್ನ ಯಾಕಂದ್ರೆ ಭಾಳ ಎಫರ್ಟ್ ಮಾಡಿ ಒಂದು ತಿಂಗಳಿಂದ ಸೊ ಅವ್ರು ವರ್ಕ್ ಮಾಡಿದ್ರು ಅದಕ್ಕೆಲ್ಲ ಸರಿ ಆಗ್ತದೆ ಎಲ್ಲರಿಗೂ ಧನ್ಯವಾದ ಥ್ಯಾಂಕ್ ಯು ರೀ